ಕಾರ್ತಿಕ ಹುಣ್ಣಿಮೆಯ ದಿನ 365 ಬತ್ತಿಗಳ ದೀಪವನ್ನು ಹಚ್ಚಿದ್ರೆ ತುಂಬ ಒಳ್ಳೆಯದು. ವರ್ಷ ಇಡೀ ಒಂದು ದೀಪ ಹಚ್ಚಿದಷ್ಟು ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಡೀಟೇಲಾಗಿ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ಹಾಗೆ ಈ 365 ಬತ್ತಿಗಳ ದೀಪದ ತಟ್ಟೆಯನ್ನು ಹೇಗೆ ತಯಾರು ಮಾಡೋದಂತ ನಾನು ತೋರಿಸ್ಕೊಡ್ತೀನಿ. ಬೇಗ ಬೇಗ ಒಂದು 10 ನಿಮಿಷಕ್ಕೆಲ್ಲ ರೆಡಿಯಾಗೋಗುತ್ತೆ. ಅದನ್ನು ಹೀಗೆ ರೆಡಿ ಮಾಡ್ಕೊಳ್ಳಿ. ಈ ಒಂದು ಬತ್ತಿನ ನೀವು ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಅದನ್ನು ದಯವಿಟ್ಟು ತಂದಿಟ್ಕೊಳ್ಳಿ. ಅಥವಾ ನಿಮ್ಮ ಮನೆಯಲ್ಲಿ ಹಿರಿಯರು ಯಾರು ಇದ್ದರೆ ಅದನ್ನು ಮಾಡಿಕೊಡ್ತಾರೆ. ನೋಡಿ, ಇದು ನನಗೆ ಒಬ್ಬರು ನನ್ನ ಪರಿಚಯ ಇರೋದೊಬ್ಬರು ಮಾಡಿಕೊಟ್ಟಿರುವಂಥದ್ದು ಹಿರಿಯರು. ಈ ರೀತಿ 365 ಎಳೆ ಅಥವಾ 365 ಹಿಡಿಯಲ್ಲಿ ಒಂದು ಬತ್ತಿನ ರೆಡಿ ಮಾಡಿರ್ತಾರೆ. ಇದು ಹಾಗೆ ಇದು ಮೇಲ್ಗಡೆ ಇಟ್ಟು ದೀಪ ಹಚ್ತೀವಲ್ಲ ಅದಕ್ಕೆ ಅಂತ ಮಾಡಿರ್ತಾರೆ. ಇದೆಲ್ಲವೂ ಒಂದು ಶಾಸ್ತ್ರ ಲೆಕ್ಕಾಚಾರದ ಪ್ರಕಾರವೇ ತಯಾರಾಗಿರುತ್ತೆ. ಹಾಗಾಗಿ ಇದನ್ನು 365 ಬತ್ತಿಗಳನ್ನ ಇಟ್ಬಿಟ್ಟು ಅಥವಾ 365 ಹಿಡಿಯನ್ನು ಉಪಯೋಗಿಸಿ ಮಾಡಿರ್ತಾರೆ. ವರ್ಷ ಪೂರ್ತಿ ಅದರ ಪ್ರಯೋಜನ ನಮಗೆ ಸಿಗಲಿ ಅಂಥೇಳಿ. ಸೊ ನೋಡಿ, ಅದನ್ನೀಗ ಒಂದು ಹಣತೆಗೆ ಹಾಕಿದ್ದೀನಿ. ಅದಕ್ಕಿಂತ ಮುಂಚೆ ಹಣತೆನ ನಾನು ಚೆನ್ನಾಗಿ ಒದ್ದೆ ಬಟ್ಟೆನಲ್ಲಿ ಒರೆಸಿಟ್ಕೊಂಡಿದ್ದೀನಿ. ಆ ನಂತರ ಹಣತೆಗೆ ಸ್ವಲ್ಪ ಎಣ್ಣೆ ಹಾಕಿದೆ ನಾನು, ಆ ವಿಡಿಯೋ ಮಿಸ್ ಆಯಿತು. ಹಾಕಿ ಆ ನಂತರ ಈ ಒಂದು ಬತ್ತಿ ಏನಿರುತ್ತೆ ಅದನ್ನು ನೀಟಾಗಿ ಸುತ್ತಿ ಆ ಒಂದು ಹಣತೆಯಲ್ಲಿ ಹಿಡಿಯೋ ರೀತಿಯಲ್ಲಿ ಇಡಬೇಕಾಗತ್ತೆ. ಹಾಗೆ ಖಾಲಿ ಹಣತೆಗೆ ಇದನ್ನು ಹಾಕಬೇಡಿ, ಬತ್ತಿನ ಈ ರೀತಿ ಹಾಕಿಟ್ಕೋಬೇಕು. ಹಾಗೆ ನೀವು ಹಾಳೆ ತಟ್ಟೆನಲ್ಲಿ ಇಡ್ತೀರಾ ಅದನ್ನು, ಅಥವಾ ಯಾವ್ದಾದ್ರು ಮುತ್ತುಗದ ಎಲೆ ಮೇಲೆ ಇಡ್ತೀರಾ, ಅದನ್ನು ಚೆನ್ನಾಗಿ ಒರೆಸಿಟ್ಕೊಳ್ಳಿ. ಹಾಗೆ ಒರೆಸಿ ಹಾಗೆ ಖಾಲಿ ನೀವು ಹಣತೆಯನ್ನು ಇಟ್ಕೊಡ್ದು ಯಾವುದೇ ಕಾರಣಕ್ಕೂ. ಇದೊಂದು ಮುಖ್ಯವಾದ ಅಂಶ. ಬರೀ ತಟ್ಟೆನಲ್ಲಿ ಖಾಲಿ ಇದರಲ್ಲಿ ಇಟ್ಕೊಡ್ದು. ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಕುಂಕುಮವನ್ನು ಹಾಕಲೇಬೇಕಾಗತ್ತೆ. ದೀಪ ಹಚ್ಚೋದು ಅಂದರೆ ಅದು ಒಂದು ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತಾರೆ. ಹಾಗಾಗಿ ಖಾಲಿ ತಟ್ಟೆಯಲ್ಲಿ ಯಾವತ್ತೂ ದೀಪವನ್ನು ಹಚ್ಚಬಾರ್ದು, ಹಚ್ಚಬೇಡಿ. ಹಾಗೆ ತಟ್ಟೆಗೂ ಪೂರ್ತಿಯಾಗಿ ಅಲಂಕಾರವನ್ನು ಮಾಡಬೇಕಾಗತ್ತೆ. ನೋಡಿ, ಈ ರೀತಿಯಲ್ಲಿ ಅರಿಶಿನ ಕುಂಕುಮವನ್ನು ನಾನಿಲ್ಲಿ ಆ ಒಂದು ಹಾಳೆ ತಟ್ಟೆಗೆ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ಅಕ್ಷತೆ ಕಾಳನ್ನು ಕೂಡ ಹಾಕಬೇಕಾಗತ್ತೆ, ಅದು ಕೂಡ ಒಂದು ಶುಭ ಸೂಚಕ. ಹಾಗೆ ಒಂದು ಸ್ವಲ್ಪ ಹೂವನ್ನು ಕೂಡ ಇಲ್ಲಿ ಹಾಕಿದ್ದೀನಿ, ಲಕ್ಷ್ಮೀ ಸ್ವರೂಪ ಅಲ್ವಾ ಹೂವು, ಹಾಗಾಗಿ. ಆ ನಂತರ ನಾನಿಲ್ಲಿ ಅಕ್ಕಿಯನ್ನು ಹಾಕ್ತಾಯಿದ್ದೀನಿ. ಇಷ್ಟೆಲ್ಲ ಹಾಕಿದ ನಂತರ ನೀವು ಅಕ್ಕಿನ ಹಾಕಬೇಕಾಗುತ್ತೆ. ಅನ್ನಪೂರ್ಣೇಶ್ವರಿ ಸ್ವರೂಪ ಅಥವಾ ಅನ್ನಪೂರ್ಣೇಶ್ವರಿ ಅಂತಲೇ ಹೇಳ್ತೀವಿ, ಅದನ್ನು ಹಾಕಬೇಕಾಗತ್ತೆ. ಇದು ತುಂಬಾ ಒಂದು ಶುದ್ಧವಾದದ್ದು, ಹಾಗೆ ನಮಗೆ ಶುಭ ಫಲಗಳನ್ನು ನೀಡುವಂಥದ್ದು. ಈ ರೀತಿ ನಾವು ದೀಪ ಹಚ್ಚೋದ್ರಿಂದ ಈ ರೀತಿ ನಾವು ಅಕ್ಕಿಯನ್ನು ಹಾಕಿ ಆ ನಂತರ ಅದ್ರ ಮೇಲೆ ಮತ್ತೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಸ್ವಲ್ಪ ಹಾಕಬೇಕಾಗತ್ತೆ. ಇದು ಕೂಡ ಒಂದು ಅಮ್ಮನವರ ಸಮಾನ, ಅಮ್ಮನವರಲ್ವ, ಹಾಗಾಗಿ ಅದಕ್ಕೂ ಕೂಡ ನಾವು ಅರಿಶಿನ ಕುಂಕುಮ ಹಾಗೆ ಒಂದು ಸ್ವಲ್ಪ ಅಕ್ಷತೆ ಮತ್ತು ಸ್ವಲ್ಪ ಹೂವನ್ನು ಹಾಕಬೇಕಾಗತ್ತೆ. ಇಷ್ಟು ನಾವು ತಟ್ಟೆ ರೆಡಿ ಮಾಡ್ಕೊಂಡ ನಂತರ ರೆಡಿ ಇರುತ್ತಲ್ಲ ಹಣತೆ, ಅದನ್ನು ಇಲ್ಲಿ ಹೀಗೆ ಮಧ್ಯದಲ್ಲಿ ಸರಿ ಮಾಡಿ ಇಟ್ಕೊಳ್ಳಿ. ನೀವು ಇದನ್ನೇ ಹೀಗೆ ತೊಗೊಂಡೋಗೋಕ್ಕಾಗತ್ತೆ ಅಂದರೆ ಇಲ್ಲೇ ರೆಡಿ ಮಾಡಿ ಇಟ್ಕೊಳ್ಳಿ, ಇಲ್ಲ ಎಲ್ಲವನ್ನು ತೊಗೊಂಡು ಹೋಗಿ ದೇವಸ್ಥಾನದಲ್ಲಿ ಕುತ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ಈಗ ಹಣತೆಗೆ ಅರಿಶಿನ ಕುಂಕುಮವನ್ನು ಹಚ್ಚಬೇಕಾಗತ್ತೆ. ಆದರೆ ಹಣತೆಗೆ ನೀವು ದೀಪ ಬತ್ತಿ ಏನು ಇಡ್ತೀವಲ್ವ ಆ ಜಾಗದಲ್ಲಿ ನೀವು ಅರಿಶಿನ ಕುಂಕುಮ ಹಚ್ಚಬಾರ್ದು, ಅದು ಸುಡುತ್ತೆ ದೀಪದ ಜೊತೆಗೆ.
ಹಾಗಾಗಿ ಹಣತೆಯ ಸುತ್ತಮುತ್ತ ಎಲ್ಲ ಅರಿಶಿನ ಕುಂಕುಮವನ್ನು ಹಚ್ಚಿ, ಆದರೆ ದೀಪ ಉರಿಯುವಂಥ ಜಾಗದಲ್ಲಿ ಅರಿಶಿನ ಕುಂಕುಮ ಹಚ್ಚಬೇಡಿ. ಈಗ ನಾನಿಲ್ಲಿ ಹಚ್ತೀನಿ, ಯಾಕಂದರೆ ಅದು ಉರಿಯುವಂಥದ್ದು ತುದಿ ಬಂದು ಮಧ್ಯದಲ್ಲಿ ಇದೆ, ಹಾಗಾಗಿ ಹಚ್ಚೋದಕ್ಕೆ ತೊಂದರೆ ಇಲ್ಲ. ನಿಮಗೆ ಈ ವಿಷಯ ತಿಳಿಸುವಂಥ ಸಮಯ ಅನ್ನಿಸ್ತು, ಹಾಗಾಗಿ ತಿಳಿಸಿದ್ದೀನಿ. ಹೀಗೆ ಇದಕ್ಕೆ ಸುತ್ತಲೂ ಅಥವಾ 5 ಕಡೆ 3 ಕಡೆ ಹೀಗೆ ನಿಮಗೆ ಎಷ್ಟು ರೀತಿ ಹಚ್ಚಬೇಕನ್ಸುತ್ತೆ ಆ ರೀತಿ ಅರಿಶಿನ ಕುಂಕುಮಗಳಿಂದ ಅದನ್ನು ಅಲಂಕಾರ ಮಾಡಿಡಿ. ನೋಡಿ, ನಾನಿಲ್ಲಿ ಈ ರೀತಿ ಮಾಡಿದ್ದೀನಿ. ಆ ನಂತರ ನಾನಿಲ್ಲಿ ಹೂಗಳನ್ನ ಇಡ್ತಾ ಇದ್ದೀನಿ. ಅರಿಶಿನ ಅಥವಾ ಕೆಂಪು ಹೂಗಳನ್ನೇ ಇಡಬೇಕು, ಆವಾಗಲೇ ಅದಕ್ಕೆ ಇನ್ನೂ ಒಂದು ಶಕ್ತಿ ಅಂತ ಹೇಳಲಾಗುತ್ತೆ. ಅರಿಶಿನ ಹೂ ಇಡ್ಬೋದು, ಇಲ್ಲ ಕೆಂಪು ಹೂ ಇಡ್ಬೋದು, ಅಥವಾ ಎರಡನ್ನು ಕೂಡ ಇಡ್ಬೋದು. ನಿಮ್ಮಲ್ಲಿ ಯಾವ ಅನುಕೂಲತೆ ಇದೆ, ನಿಮ್ಮ ಬಳಿ ಯಾವ ಹೂ ಇದೆ ಅದನ್ನು ನೋಡಿ ಇಟ್ಕೊಳ್ಳಿ. ನೋಡಿ, ಈ ರೀತಿ ಹೂವನ್ನೆಲ್ಲ ಇಟ್ಟು ನಾನು ಪೂರ್ತಿ ಅಲಂಕಾರ ಮಾಡಿದ್ದೀನಿ. ಈಗ ಇದಕ್ಕೆ ತುಪ್ಪವನ್ನು ಹಾಕಬೇಕಾಗತ್ತೆ. ನಾನು ಸ್ಟಾರ್ಟಿಂಗಲ್ಲಿ ಒಂದೇ ಒಂದು ಅರ್ಧ ಚಮಚದಷ್ಟು ಎಣ್ಣೆಯನ್ನು ಹಾಕಿದ್ದೀನಿ. ಅಷ್ಟು ಬಿಟ್ಟರೆ ಈಗ ನಾನು ತುಪ್ಪನ ಹಾಕ್ತಾಯಿದ್ದೀನಿ. ಇದಕ್ಕೆ ಎಣ್ಣೆ ದೀಪ ಹಚ್ಚಬಾರ್ದು, ಯಾವುದೇ ಕಾರಣಕ್ಕೂ ತುಪ್ಪವನ್ನೇ ಹಾಕಬೇಕಾಗತ್ತೆ. ನಾನು ಖಾಲಿ ಹಣತೆಗೆ ಬತ್ತಿ ಇಡಬಾರ್ದು ಅನ್ನೋ ಕಾರಣಕ್ಕೆ, ಹಾಗೆ ತುಪ್ಪ ಗಟ್ಟಿ ಇತ್ತು, ಹಾಗಾಗಿ ನಾನು ಒಂದೇ ಒಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಈಗ ತುಪ್ಪನ ಕರಗಿಸಿ ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೆ ಅಂತಲೇ ನೀವು ತುಪ್ಪ ತರಬೇಕು, ಅಡುಗೆ ಮನೆಯಲ್ಲಿ ಬಳಸೋ ತುಪ್ಪವನ್ನು ಖಂಡಿತ ಹಾಕಬೇಡಿ. ಈ ರೀತಿ ಸಂಪೂರ್ಣವಾಗಿ ಎಣ್ಣೆಯಲ್ಲಿ ತುಪ್ಪದಲ್ಲಿ ಹಾಕಿಟ್ಕೊಳ್ಳಿ. ನೋಡಿ, ಈಗ ರೆಡಿ ಆಯಿತು. ಅದು ಒಳಗಡೆ ಎಲ್ಲ ತುಪ್ಪ ಇಳಿದಿರಬೇಕು ನೋಡಿ ಈ ರೀತಿ, ಇಲ್ಲಾಂದರೆ ಮೇಲೆ ಮಾತ್ರ ಉರಿಯುತ್ತೆ, ಪೂರ್ತಿ ಉರಿಯೋದಿಲ್ಲ. ಹಾಗಾಗಬಾರ್ದು. ಹಾಗಾಗಿ ನೋಡಿ ಇಷ್ಟು ರೆಡಿ ಮಾಡ್ಕೊಂಡಾಯಿತು. ಇದನ್ನು ನಾನೀಗ ಹೀಗೆ ದೇವಸ್ಥಾನಕ್ಕೆ ತಗೊಂಡು ಹೋಗ್ತೀನಿ. ನಾನಿದನ್ನು ಕಾರ್ತಿಕ ಹುಣ್ಣಿಮೆ ದಿನ ರೆಡಿ ಮಾಡಿ ಹಚ್ಚಿದ್ದು ಈಗ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಅಲ್ಲಿ ಹೋಗಿ ನಾನು ದೀಪವನ್ನು ಹಚ್ಚಿದೆ. ಅಲ್ಲಿ ಹೋದಾಗ ಎಷ್ಟು ನಮಗೆ ಒಂದು ಪಾಸಿಟಿವ್ ಎನರ್ಜಿ ಸಿಕ್ಕತ್ತೆ ಅಂದರೆ ನಿಜವಾಗ್ಲೂ ಹೋದವ್ರಿಗೆ ಗೊತ್ತಿರುತ್ತೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಇವತ್ತು ಕಡೇ ಕಾರ್ತಿಕ ಸೋಮವಾರ, ಇವತ್ತು ಖಂಡಿತ ಎಲ್ಲರೂ ಹೋಗಿ ಈ ಒಂದು ದೀಪವನ್ನು ಹಚ್ಚಿ. ನಾನು ತೋರಿಸಿದ್ನಲ್ಲ ಎಷ್ಟು ಸುಲಭವಾಗಿ ರೆಡಿ ಮಾಡ್ಬೋದು, ಏನೂ ಕಷ್ಟ ಇಲ್ಲ. ಆ ಬತ್ತಿ 365 ಇಡೀ ಬತ್ತಿ ನಿಮಗೆ ಗ್ರಂಥಿ ಅಂಗಡೀಲಿ ಆರಾಮಾಗಿ ಸಿಕ್ಕತ್ತೆ, ಆಯಿತಾ. ಅದನ್ನು ತೊಗೊಂಡು ಬಂದು ನೀವು ಈ ರೀತಿ ನಾನು ಹೇಳಿದ ರೀತಿಯಲ್ಲಿ ಮಾಡ್ಬೋದು. ನಿಮಗೆ ಅಡಿಕೆ ತಟ್ಟೆ ಇಲ್ಲ ಅಂತ ಹೇಳಿದ್ರೆ ಹಾಳೆ ಮುದ್ಗದ್ದೆಲೆ ಮೇಲೆ ಕೂಡ ಮಾಡ್ಬೋದು. ನೋಡಿ, ಅದನ್ನು ಅಲ್ಲಿ ದೇವಸ್ಥಾನದ ಹೊರಗಡೆ ಹಚ್ಚೋದಕ್ಕೆ ಅವಕಾಶ ಕೊಟ್ಟಿದ್ದರು. ಅಲ್ಲಿ ಹಚ್ಚಿ ಅದಕ್ಕೆ ಪೂಜೆಯನ್ನು ಮಾಡಿ ಅಲ್ಲಿಂದಲೇ ನಾನು ದೇವರಿಗೂ ಕೂಡ ಪೂಜೆಯನ್ನು ಮಾಡಿದೆ. ಮೊದಲು ದೇವಸ್ಥಾನದ ಹೊರಗಡೆ ಮಾತ್ರ ಪೂಜೆ ಮಾಡಬೇಕಂತ ಹೇಳಿದರು, ಒಳಗಡೆ ದೀಪವನ್ನು ತರಬಾರ್ದಂತ. ಯಾಕಂದರೆ ಎಲ್ಲ ದೇವಸ್ಥಾನ ದೊಡ್ಡದಾಗಿರೋದಿಲ್ಲ, ಅಲ್ಲಿ ದೀಪ ಅಂದ ತಕ್ಷಣ ಎಲ್ಲಿಗಾದರೂ ತಾಗೋ ಚಾನ್ಸಸ್ ಇರುತ್ತೆ. ಹಾಗೆ ಒಬ್ಬರು ಬಂದರೆ ಎಲ್ಲರೂ ಬರ್ತಾರೆ ಅಂತ ಹಾಗಾಗಿ ಹೇಳಿದ್ರು. ನಾನು ಹಾಗಾಗಿ ದೇವಸ್ಥಾನದ ಹೊಸಲು ಬಳಿ ನಿಂತ್ಕೊಂಡೆ ಮುಂಚೆ, ಅಲ್ಲೇ ನಾನು ಪೂಜೆಯನ್ನು ಮಾಡಿದೆ. ಹಾಗೆ ನಮ್ಮ ಇಷ್ಟಾರ್ಥಗಳೇನಿರುತ್ತೆ, ಬೇಡಿಕೆಗಳೇನಿರುತ್ತೆ ಅದನ್ನೆಲ್ಲವನ್ನು ನಾನು ಇಲ್ಲಿ ಬೇಡಿಕೊಂಡೆ.
ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಮಾಡಿದರು ಅಂತ ಅಲಂಕಾರ, ತುಂಬಾ ಖುಷಿಯಾಯಿತು. ಒಟ್ಟಿನಲ್ಲಿ ನೀವು ದೀಪ ಹಚ್ಚೋ ಒಂದು ದೇವಸ್ಥಾನದಲ್ಲಿ ಈಶ್ವರ ಸ್ವರೂಪನಾದ ಯಾವುದೇ ಒಂದು ದೇವರಿದ್ರೂ ಪರವಾಗಿಲ್ಲ, ರಾಮೇಶ್ವರ ಆದರೂ ಪರವಾಗಿಲ್ಲ, ಕಾಲಭೈರೇಶ್ವರ ಆದರೂ ಪರವಾಗಿಲ್ಲ, ಶಿವ, ಈ ರೀತಿ ಒಟ್ಟಿನಲ್ಲಿ ಈಶ್ವರ ಸ್ವರೂಪವಾದ ದೇವರಿಗೆ ಹಚ್ಚಬೇಕು, ಇಲ್ಲ ಆಂಜನೇಯ ಸ್ವರೂಪದ ದೇವರಿಗಾದ್ರು ಹಚ್ಬೋದು. ಮುಖ್ಯವಾಗಿ ಶಿವದೇವರು ಇದ್ದರೆ ತುಂಬಾ ಒಳ್ಳೆಯದು. ಅವತ್ತು ಕಾರ್ತಿಕ ಹುಣ್ಣಿಮೆ ಕೂಡ ಆಗಿದ್ದರಿಂದ ಅಲ್ಲಿ ಸತ್ಯನಾರಾಯಣ ಪೂಜೆ ಕೂಡ ಆಗ್ತಾಯಿತ್ತು. ಅದನ್ನು ನೋಡೋ ಅದೃಷ್ಟ ಕೂಡ ನಮಗೆ ಸಿಕ್ತಂತ ಹೇಳ್ಬೋದು. ನೋಡಿ ಇಲ್ಲಿ ಸತ್ಯನಾರಾಯಣ ಪೂಜೆ ಕೂಡ ಆಗ್ತಾಯಿತ್ತು ಅವತ್ತು. ನಿಮಗೆ ಇದನ್ನು ಹೇಗೆ ಮಾಡೋದನ್ನು ಕಾರಣಕ್ಕೋಸ್ಕರ ನಾನು ವೀಡಿಯೋ ಮಾಡಿ ಇಟ್ಕೊಂಡೆ. ಅಲ್ಲಿ ಎಲ್ಲ ಪೂಜೆಯನ್ನು ಮಾಡಿದೆ. ಒಳಗಡೆ ಹೋಗೋದಕ್ಕೆ ಅವಕಾಶ ಕೊಟ್ಟರು. ಸೊ ಹಾಗಾಗಿ ನಾನು ಒಳಗಡೆ ತೊಗೊಂಡೋಗಿ ಅಲ್ಲಿ ಎಲ್ಲ ದೇವರಿಗೂ ನಾನು ಆರತಿಯನ್ನು ಎತ್ತಿದೆ. ಹಾಗೆ ನನ್ನ ಇಷ್ಟಾರ್ಥಗಳನ್ನ ಬೇಡ್ಕೊಂಡೆ. ನೀವು ಈ ರೀತಿ 365 ಬತ್ತಿಗಳ ದೀಪವನ್ನು ಇವತ್ತು ಹಚ್ಚೋದ್ರಿಂದ ನಿಮಗೆ ವರ್ಷ ಪೂರ್ತಿ ನೀವು ಪ್ರತಿದಿನ ದೇವಸ್ಥಾನಕ್ಕೆ ಬಂದು ಆ ಶಿವನಿಗೆ ಪ್ರತಿದಿನ ಒಂದು ದೀಪವನ್ನು ಹಚ್ಚಿ ಹೋಗುವ ರೀತಿಯಲ್ಲಿ ನಿಮಗೆ ಶುಭ ಫಲಗಳು ಸಿಕ್ಕತ್ತೆ. ಹಾಗಾಗಿ ನೀವು ಈ 365 ಬತ್ತಿಗಳ ದೀಪವನ್ನು ಹಚ್ಚಬೇಕು. ಅದರಲ್ಲೂ ಕಾರ್ತಿಕ ಮಾಸದ ಹುಣ್ಣಿಮೆಯಲ್ಲಿ ಹಚ್ಚಬೇಕು. ಅದಾಗಿಲ್ಲ ಅಂದರೆ ಕಾರ್ತಿಕ ಮಾಸದ ಕೊನೆ ವಾರ ಹಚ್ಚಬೇಕು. ತುಂಬ ಅಂದರೆ ತುಂಬ ಒಳ್ಳೆಯದಾಗತ್ತೆ. ಮನೆಯಲ್ಲಿ ಮಕ್ಕಳಿಗೆ ಒಳ್ಳೆಯ ಆರೋಗ್ಯ, ಆಯಸ್ಸು, ಒಳ್ಳೆಯ ಶ್ರೇಯಸ್ಸನ್ನು ಆ ಶಿವ ದೇವರು ನಮಗೆ ನೀಡ್ತಾನೆ. ಹಾಗೆ ನಮ್ಮ ಕುಟುಂಬವನ್ನು ಕೂಡ ಕಾಪಾಡ್ತಾನೆ. ಇಷ್ಟೆಲ್ಲವನ್ನು ಮಾಡಿ ದೇವಸ್ಥಾನದಲ್ಲಿ ನಿಮಗೆ ಆಗುವಷ್ಟು ಕಾಣಿಕೆಯನ್ನು ಹಾಕಿ ಸ್ವಲ್ಪ ಹೊತ್ತು ಕೂತು ಆ ನಂತರ ನಿಮ್ಮ ಇಷ್ಟಾರ್ಥಗಳೇನಿರುತ್ತೆ ಬೇಡ್ಕೊಂಡು ಬನ್ನಿ. ಯಾವುದಾದ್ರು ಶಿವಸ್ತೋತ್ರಗಳನ್ನು ಮಾಡಿ, ಹಾಗೆ ಯಾವುದಾದ್ರು ನೀವು ಒಂದು ಸೇವೆ ಮಾಡಬೇಕಂತ ಇದ್ದರೆ, ಅಂದರೆ ಅಷ್ಟೋತ್ತರ ಕುಂಕುಮಾರ್ಚನೆ ಇರಬಹುದು, ಅಥವಾ ಅಭಿಷೇಕ ಇರ್ಬೋದು, ರುದ್ರಾಭಿಷೇಕ ಇರ್ಬೋದು, ಯಾವುದೇ ರೀತಿಯ ಕೆಲವೊಂದು ದೇವಸ್ಥಾನಗಳಲ್ಲಿ ಕೆಲವೊಂದು ರೀತಿಯ ಸೇವೆಗಳನ್ನ ಮಾಡೋದಕ್ಕೆ ಅವಕಾಶ ಕೊಟ್ಟಿರ್ತಾರೆ. ಅದನ್ನು ನೀವು ಮಾಡಬಹುದು. ಮಾಡಿ ಆ ನಂತರ ನೀವು ಪೂಜೆಯನ್ನೆಲ್ಲ ಸಲ್ಲಿಸಿ ಮನೆಗೆ ಬನ್ನಿ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ನಿಮ್ಮಲ್ಲೇ ನಿಮಗೆ ಒಂದು ಹೊಸ ಒಂದು ಹುರುಪು, ಉತ್ಸಾಹ ಬರುತ್ತೆ. ಆರೋಗ್ಯದಲ್ಲೂ ಕೂಡ ಎಲ್ಲವನ್ನು ಸುಧಾರಿಸುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.